ಮತದಾನ ಮಾಡಿದವನೇ, ಮತದಾನ ಮಾಡಿದವನೇ. ಪ್ರತಿಯೊಬ್ಬರು ಕಡ್ಡಾಯವಾಗಿ, ಪ್ರತಿಯೊಬ್ಬರು ಕಡ್ಡಾಯವಾಗಿ.
ಮತದಾನ ಮಾಡಲೇಬೇಕು.
ನಮಸ್ಕಾರ ಅಜ್ಜ. ಅಜ್ಜ, ನೀವು ಇಷ್ಟು ದಿನ ನಡೆದಂತ ಎಲೆಕ್ಷನ್ಗೆಲ್ಲ ಎಲ್ಲ ವೋಟ್ ಮಾಡಿದ್ದೀರಾ ನೀವು ಎಲ್ಲ ಎಲೆಕ್ಷನ್ ಅಲ್ಲೂ?
ಕೆಲವೊಂದು ಮಾಡಿಲ್ಲಮ್ಮ, ಕೆಲವೊಂದು ಮಾಡಿಲ್ಲ.
ಇನ್ ಮುಂದಾದ್ರೂ ಕೂಡ ನೀವು ಯಾವುದೇ ಎಲೆಕ್ಷನ್ ಅಲ್ಲಿ ತಪ್ಪದೇನೆ ಮತವನ್ನ ಚಲಾಯಿಸಬೇಕು ಮತ್ತೆ ನಿಮ್ ಕುಟುಂಬದವ್ರಿಗೂ ಇದನ್ನ ಹೇಳ್ಬೇಕಜ್ಜ ನೀವು.
ಆಯ್ತಮ್ಮ, ಮಾಡ್ತೇವೆ.
ಧನ್ಯವಾದಗಳು ಅಜ್ಜ.
ನಮಸ್ಕಾರಮ್ಮ.
ನೀವು ಪ್ರತಿ ಚುನಾವಣೆಯಲ್ಲೂ ಮತದಾನವನ್ನು ಮಾಡಬೇಕು.
ನಮಗೆ ಕಣ್ಣು ಕಾಣೋದಿಲ್ಲ ರೀ, ಮನೆ ಬಿಟ್ಟು ಬರೋಕ್ಕಾಗೋದಿಲ್ಲ, ಕಾಲು ಕೈ ಬರೋದಿಲ್ಲ.
ಸರ್ಕಾರದಿಂದ ಸ್ಕೌಟ್ಸ್ ಗೈಡ್ಸ್ನವರು ನಿಮ್ಮನ್ನ ಸೇಫಾಗಿ ಕರ್ಕೊಂಡೋಗಿ ಮತ ಚಲಾಯಿಸಿದ ಮೇಲೆ ನಿಮ್ಮನ್ನು ಸೇಫಾಗಿ ಮತ್ತೆ ಮನೆಗೆ ಕರ್ಕೊಂಬಂದು ಬಿಡ್ತಾರೆ ಅಜ್ಜಿ. ನೀವು ಪ್ರತಿ ಚುನಾವಣೆಗೂ ಮತದಾನ ಮಾಡಬೇಕು.
ಆಯ್ತಮ್ಮ.
ಧನ್ಯವಾದಗಳು.
ಮತದಾನದಿಂದ ಯಾರೂ ಹೊರಗುಳಿಯಬಾರದು. ಮತದಾನ ಎಲ್ಲರ ಹಕ್ಕು. ದಯವಿಟ್ಟು ಎಲ್ಲರೂ ಮತದಾನ ಮಾಡಿ. ನಮ್ಮ ದೇಶ ಪ್ರಗತಿಯತ್ತ ಸಾಗಲು ಸಹಾಯ ಮಾಡಿ. ಧನ್ಯವಾದಗಳು.